ನನಗೆ ಕ್ವಶನ್ ಮಾರ್ಕ್ ಹಾಕೊಂಡೆ ನಾನು. ನನಗೆ ಅರ್ಥವೇ ಆಗಲಿಲ್ಲ, ಇದು ಹೇಗೆ ಸಾಧ್ಯ ಉಂಟು. ನಾನೊಂದು ಏನು ಸರ್ಕಸ್ ಕಂಪನಿ ಅಲ್ಲ. ಹಾಗೆ ನನಗೆ ಭಾರಿ ಆಶ್ಚರ್ಯ ಆಯಿತು. ಕಡೆಗೆ ಆಲೋಚನೆ ಮಾಡುವಾಗ ಮನಸ್ಸಿಗೆ ಬಂತು, ಇದು ದೇವರ ಪ್ರಸಾದ ನನ್ನ ಕಿಸಿಗೆ, ಆ ದೇವರು ನನ್ನ ರಕ್ಷಣೆ ಮಾಡಿದೆ. ಹಾಗೆ ಅಂದ್ರೆ ದೇವರು ರಕ್ಷಣೆ ಮಾಡ್ತಾರೆ ಅಂತ ಹೇಳಲಿಕ್ಕೆ ಇಂಥದ್ದೊಂದು ಕೆಲವೊಂದು ಉದಾಹರಣೆಗಳು ಇರ್ತವೆ. ಅಂದ್ರೆ ನಾವು ಇದನ್ನು ದೇವರ ಮೇಲೆ ಪ್ರೀತಿ ಇಟ್ಕೊಂಡು ಇವತ್ತು ಕೆಲಸ ಮಾಡಿದ್ದೇವೆ. ಇಲ್ಲಿ ನಮ್ಮ ಸಮಾಜ, ನಮ್ಮ ಭಕ್ತಾಭಿಮಾನಿಗಳು ಇದನ್ನು ಈಗ ಮಾತ್ರ
ಅಲ್ಲ, ನೀವು ನಿರಂತರವಾಗಿ ದೇವಸ್ಥಾನಕ್ಕೆ ಬಂದು ಹೋಗುವುದು, ಇದು ಬ್ರಹ್ಮಕಲಶ ಆದ ನಂತರವೂ ಕೂಡ ನಿರಂತರವಾಗಿ ದಿನ ಬರುವುದಾ ಇಲ್ಲ ವಾರಕ್ಕೊಂದ್ಸರಿ ಬರುವುದಾ ಮಾಡಿಕೊಂಡು ದೇವರಲ್ಲಿ ನಮ್ಮ ಏನು ಅನಿಸಿಕೆ ಉಂಟು, ಕೆಲವೊಂದು ಹೆಂಡತಿಯಲ್ಲಿ ಹೇಳಲಿಕ್ಕಾಗುವುದಿಲ್ಲ, ಮಕ್ಕಳ ಹತ್ರ ಹೇಳಲಿಕ್ಕಾಗುವುದಿಲ್ಲ, ಆದರೆ ಹೇಳ್ಬೋದು ಯಾರ ಹತ್ರ ಅಂತ ಹೇಳಿ ದೇವ್ರ ಹತ್ರ ಹೇಳ್ಬೋದು. ದೇವರು ಖಂಡಿತ ಕೇಳ್ತಾನೆ. ನಾವು 10 ಸರಿ ಈಗ ನಮ್ಮ ತಂದೆಯವ್ರ ಹತ್ರ ಇಲ್ಲ ತಾಯಿಯರ ಹತ್ರ ಮನೆಯಲ್ಲಿ ಯಾರ ಹತ್ರ ಹೇಳಬೇಕಂತ ಒಂದು ವಿಷಯದಲ್ಲಿ ಕೇಳಬೇಕಂತಿದ್ದಾಗ ನಾವು ಸಣ್ಣ ಚಿಕ್ಕಂದು ಇರುವಾಗ ಕೇಳಬೇಕಾದ್ರೆ ಏನು ಮಾಡೋದು ಏನು ಮಾಡೋದು, 10 ಸರಿ ಕೇಳಿದಾಗ ಒಂದು ಸರಿ ಅಲ್ಲ ಹೇಳೋದಿಲ್ಲ ತಂದೆಯವರು. ಹಾಗೆ ನಮ್ಮ ದೇವರು ಕೂಡ ನಾವು 10 ಸರಿ ಕೇಳುವಾಗ ಒಂದು ಸರಿ ಆಯ್ತು ಅಂತ ಹೇಳ್ಕೊಂಡು ತಥಾಸ್ತು ಹೇಳ್ತಾನೆ. ಆದರೆ ನಾವೊಂದು ಕೇಳುವಂಥ ವಿಚಾರ ಮಾತ್ರ ಒಳ್ಳೆಯದೇ ಆಗಿರಬೇಕದು. ಮತ್ತೊಂದು ಇಂಥದೇ ಒಂದು ಉದಾಹರಣೆ ಕೊಡಲಿಕ್ಕೆ ಅಂತ ಹೇಳಿದರೆ, ದೇವರು ಹೇಗೆ ನಮಗೆ ಇದು ಮಾಡ್ತಾನೆ, ಅನುಗ್ರಹ ಮಾಡ್ತಾನೆ ಅಂತ ಹೇಳಲಿಕ್ಕೆ ಇನ್ನೊಂದು ಉದಾಹರಣೆ ಒಂದು ಕೊಟ್ಟುಕೊಂಡು 2 ನಿಮಿಷದ ಮಾತನ್ನು ಮುಗಿಸ್ತೇನೆ. ನನ್ನ ಸ್ನೇಹಿತ ಒಬ್ಬ ಅಡಿಕೆ ವ್ಯಾಪಾರ ಮಾಡ್ತಿದ್ದ. ಪ್ರತಿ ವರ್ಷ ಒಂದು 8-10 ಲಕ್ಷ ರೂಪಾಯಿದು ಅಡಿಕೆ ಬೆಳೀತಿದ್ದ, ಇದು ವ್ಯಾಪಾರ ಮಾಡ್ತಿದ್ದ. ಒಂದು ವರ್ಷ ಏನಾಯಿತು ಅಂತ ಹೇಳಿದರೆ, ಅಡಿಕೆ ಅವನಿಗೆ ಆ ದಿವಸ ಆ ವರ್ಷ ಮನೆ ಕಟ್ಟಿದ. ಆ ವರ್ಷ ಅವನಿಗೆ ಅಡಿಕೆ ವ್ಯಾಪಾರ ಮಾಡಲಿಕ್ಕೆ ಆಗಲಿಲ್ಲ. ಕಡೆಗೆ ನೋಡುವಾಗ ಮನೆಯೆಲ್ಲ ಕಟ್ಟಿ ಆಯಿತು, ಒಂದು ವರ್ಷ ಪಾಸಾಯಿತು. ಆ ವರ್ಷ ಅಡಿಕೆ ತಗೊಂಡದ್ದಾದರೆ ಅಡಿಕೆಗೆ 10 ಲಕ್ಷ ಇದ್ದದ್ದು 5 ಲಕ್ಷಕ್ಕೆ ನಿಲ್ತಿತ್ತು.
ಅಡಿಕೆ ರೇಟ್ ಕಡಿಮೆ ಬಂದಿದೆ. ಹಾಗಾದರೆ ಇವನ ಹುಷಾರು, ಇವನ ಒಂದು ಇದು ಬುದ್ಧಿವಂತಿಕೆಯಲ್ಲಿ ಅದು ಮಾಡಿದ್ದ, ದೇವರು ಮಾಡಿ ಕೊಟ್ಟದ್ದು ಅದನ್ನು. ನಾನು ಇಷ್ಟೇ ಕೇಳಿಕೊಳ್ಳೋದು. ಅಂದರೆ ನಮ್ಮ ಬುದ್ಧಿವಂತಿಕೆ ಏನೋ ಇರ್ಬೋದು, ಆದರೆ ದೇವರ ಅನುಗ್ರಹ ಅದರಲ್ಲಿ ಇದ್ದರೆ ಮಾತ್ರ ನಮ್ಮದು ಯಾವುದೇ ಒಂದು ಕೆಲಸ, ನಾವು ಹಿಡಿದದ್ದು ಒಂದು ಕೆಲಸ ಚೆನ್ನಾಗಿ ಆಗ್ತದೆ, ದೇವರು ಅನುಗ್ರಹಿಸ್ತಾರೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಹಾಗೆ ನಮ್ಮ ಹರಿಖಂಡಿಗೆ ದೇವಸ್ಥಾನದಲ್ಲಿ, ನಮ್ಮ ಇಷ್ಟ ದೇವರು ಹರಿಖಂಡಿಗೆಯಲ್ಲಿ, ನಮ್ಮ ದೇವಸ್ಥಾನದಲ್ಲಿ ಚಾಕ್ರಿಯವರಂತೆ ಇಲ್ಲ, ನಾವೇ ಚಾಕ್ರಿಯವರು. ನಾವು ಹೋದರೆ ನಾವೇ ಇದು ಬಳಸೋದು, ನಾವೇ ಎಲೆ ತೆಗೆಯುವುದು, ಏನು ಎಲ್ಲ ಕೆಲಸ ನಾವು ಮಾಡ್ತೇವೆ. ಆದರೆ ಅದರ ಹಿಂದೆ ನಾವು ಮನುಷ್ಯರು ಒಂದು ಸ್ವಾರ್ಥ ಉಂಟು, ಏನಾದರೂ ನಮಗೆ ದೇವರು ಒಳ್ಳೇದು ಮಾಡ್ತಾರೆ ಅಂತ ಹೇಳ್ಕೊಂಡು. ಒಬ್ಬ ಹುಡುಗ ಇವತ್ತಿಗೂ ಅಲ್ಲಿಗೆ ತುಂಬ ಪ್ರಾಯ, ಈಗ ಪ್ರಾಯ ಆಗಿದೆ ಸ್ವಲ್ಪ, ಅಲ್ಲಿ ಪಲ್ಲಕ್ಕಿ ಹೊರಲಿಕ್ಕೆ ಮತ್ತೊಂದು ಅದಕ್ಕೆ ಎಲ್ಲದಕ್ಕೆ ದೇವಸ್ಥಾನದಲ್ಲಿ ಇದು ಮಾಡ್ತಾನೆ. ಅಂಗಡಿ ಕೆಲಸಕ್ಕಿದ್ದ ಅವ ಇವತ್ತು ಲಕ್ಷ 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 ರೂಪಾಯಿ ಮೇಲೆ ಸಂಪಾದನೆ ಮಾಡ್ತಾನೆ ಅವನು. ಅವನ ವಿದ್ಯಾಭ್ಯಾಸ ಎಷ್ಟು ಕೇಳಿದರೆ 4ನೇ 5ನೇ ಕ್ಲಾಸ್ ಕಾಣ್ತದೆ. ಅವ ಒಂದು ಎಜುಕೇಟೆಡ್ ಅಲ್ಲ, ಏನೂ ಅಲ್ಲ. ಇನ್ನೊಬ್ಬನು ಅಂತ ಹಾಗೆ ಏನೋ ಒಂದು ಫ್ಯಾಕ್ಟ್ರಿಯಲ್ಲಿಯೋ ಮತ್ತೊಂದು ಕಡೆಯಲ್ಲಿಯೋ ಕೆಲಸಕ್ಕಿದ್ದ. ಇವತ್ತು ಅವನು ಲಕ್ಷ ಕಟ್ಟಲೆ ಅಲ್ಲ, ಕೋಟಿ ಕಟ್ಟಲೆ ಸಂಪಾದನೆ ಮಾಡ್ತಾ ಇದ್ದಾನೆ. ಹಾಗಂತ ಅವನ ಮಕ್ಕಳು CA ಮಾಡಿದ್ದಾರೆ, ಮತ್ತೊಬ್ಬ MBA ಮಾಡಿದ್ದಾನೆ, ಮತ್ತೊಂದೇನೋ ಆಗಿದ್ದಾರೆ. ಇದೆಲ್ಲ ಯಾರು ಮಾಡಿದ್ದು? ಅಪ್ಪ ಮಾಡಿದ್ದ, ಮತ್ತು ಇವರು ಮಾಡಿದ್ದ ಅಲ್ಲ. ಅದರ ಹಿಂದೆ ದೇವರ ಅನುಗ್ರಹ ಉಂಟು, ದೇವರ ಆಶೀರ್ವಾದ ಉಂಟು, ಅದರಿಂದಾಗಿ ಆಗಿದೆ. ಹಾಗೆ ನೀವು ಸಹ ಇಲ್ಲಿ ಏನು ಕೆಲಸ ಮಾಡಿದ್ದೀರಿ ಅದು ನಿರಂತರ ಆಗಿ ನಡೀಲಿ, ದೇವರ ಆಶೀರ್ವಾದ ನಿಮ್ಮ ಎಲ್ಲರ ಮೇಲೆ ಇರಲಿ ಅಂತ ಹೇಳಿಕೊಂಡು ನಿಮಗೆಲ್ಲ ದೇವರು ಒಳ್ಳೆಯ ರೀತಿ ಆಶೀರ್ವಾದ ಮಾಡಿಕೊಂಡು ಒಳ್ಳೆಯ ಒಂದು ನಮ್ಮ ಜೀರ್ಣೋದ್ಧಾರದ ನಂತರ ಕೂಡ ದೇವಸ್ಥಾನದ ಕೆಲಸ ಚಂದ ರೀತಿಯಲ್ಲಿ ನಡೀಲಿ ಅಂತ ಹೇಳಿಕೊಂಡು ನನ್ನ ಎರಡನ್ನು ಮಾತುಗಳನ್ನು ಮುಗಿಸ್ತೇನೆ.
ಭಕ್ತಿ ಭಾವದ ಮೂಲಕ ಒಂದೆರಡು ಮಾತುಗಳನ್ನಾಡಿದ ಬಾಲಕೃಷ್ಣ ನಾಯಕ್ರವರಿಗೆ ವಂದನೆಗಳು. ಗೌರವ ಸಮರ್ಪಣಾ ಕಾರ್ಯಕ್ರಮ ಮುಂದುವರಿಯುತ್ತದೆ. ಈ ಕಾರ್ಯಕ್ರಮಕ್ಕೆ ಶ್ರೀಯುತ ಸೀತಾನದಿ ವಿಠಲ ಶೆಟ್ಟಿ.
ಈ ಗೌರವ ಸಮರ್ಪಣೆ ಕಾರ್ಯಕ್ರಮವನ್ನು ನಮ್ಮೊಂದಿಗಿರುವಂತಹ ಶ್ರೀ SA Prasad sir ಇವರು ತಹಶೀಲ್ದಾರರು, ಹೆಬ್ರಿ ತಾಲೂಕು, ಇವರು ನೆರವೇರಿಸಿಕೊಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಮೊದಲಿಗೆ ಶ್ರೀಮತಿ ಪದ್ಮಶ್ರೀ ಮತ್ತು ಶ್ರೀ ಶ್ರೀನಿವಾಸ ಅಲಿಕೋಡ ಮತ್ತು ಮಕ್ಕಳು, ಶಿವಪುರ ಕುಕ್ಕುಂದೂರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ತೇನೆ. ತಾಲೂಕು ದಂಡಾಧಿಕಾರಿಗಳಾಗಿರುವಂತಹ ಶ್ರೀಯುತ SA Prasad ಇವರು ಗೌರವ ಸಮರ್ಪಣೆಯನ್ನು ಮಾಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಪ್ರಭಾಕರ ಭಂಡಾರಿ ಶಿವಪುರ, ಪ್ರಭಾಕರ ಭಂಡಾರಿ ಮತ್ತು ಶಿವಪುರ, ರಾಜು ಶೆಟ್ಟಿ ಮತ್ತು ಮಕ್ಕಳು, ಸಮೃದ್ಧಿ ನಿಲಯ ಖಜಾನೆ ಶಿವಪುರ. ರಾಜು ಶೆಟ್ಟಿ ಮತ್ತು ಮಕ್ಕಳು, ಸಮೃದ್ಧಿ ನಿಲಯ ಖಜಾನೆ ಶಿವಪುರ. ಚುನಾವಣೆಯ ಕಾರ್ಯಬಾಹುಳ್ಯದ ನಡುವೆಯೂ ಕೂಡ ನಮಗಾಗಿ ಸಮಯವನ್ನು ಇಟ್ಟು ಇಲ್ಲಿಯವರೆಗೆ ಆಗಮಿಸಿ ಗೌರವಾರ್ಪಣೆ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಂತಹ ಶ್ರೀಯುತ SA Prasad sir ನಮ್ಮನ್ನುದ್ದೇಶಿಸಿ ಒಂದೆರಡು ಮಾತುಗಳನ್ನು ಆಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಶ್ರೀ ಶಂಕರಲಿಂಗೇಶ್ವರ ದೇವಸ್ಥಾನ ಶಿವಪುರ ನೂತನ ಶಿಲಾಮಯ ಗರ್ಭಗೃಹ ಸಮರ್ಪಣೆ, ಪುನಃ ಪ್ರತಿಷ್ಠಾಷ್ಟಬಂಧ, ಬ್ರಹ್ಮ ಕಲಶೋತ್ಸವ ಮತ್ತು ಶ್ರೀಮನ್ ಹಾರೋತ್ಸವ ರಥೋತ್ಸವ ಈ ಒಂದು ಕಾರ್ಯಕ್ರಮ ಈಗಾಗಲೇ ಪ್ರಾರಂಭವಾಗಿ ದಿನಾಂಕ 11/4/2024ರಿಂದ ಸುಮಾರು 27/4/2024ರವರೆಗೆ ವಿವಿಧ ಹಂತಗಳಲ್ಲಿ ನಡೀತಾ ಇದೆ. ನಾಳೆ ಬ್ರಹ್ಮ ಕಲಶೋತ್ಸವ ಅಂತಿಮವಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲಿರುವ ಎಲ್ಲ ಪೂಜ್ಯರೇ ಮತ್ತು ಗಣ್ಯ ವ್ಯಕ್ತಿಗಳೇ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಎಲ್ಲ ಭಕ್ತ ಬಾಂಧವರೇ, ಯಾವುದೇ ಒಂದು ಕಾರ್ಯಕ್ರಮವನ್ನು, ಯಾವುದೇ ಒಂದು ಕಾರ್ಯವನ್ನು ನಾವು ಮಾಡುವ ಸಂದರ್ಭದಲ್ಲಿ ಮನಸ್ಸಂತೋಷದಿಂದ ಮತ್ತು ದಾನಿಗಳ ಸಹಕಾರದಿಂದ ಮಾಡಿದಾಗ ಒಂದು ಉತ್ತಮವಾದ ಹಂತವ ಅಥವಾ ಘಟ್ಟವನ್ನು ತಲುಪೋಕ್ಕೆ ಸಹಕಾರ ಆಗುತ್ತೆ. ಈ ನಿಟ್ಟಿನಲ್ಲಿ ಸಾಕಷ್ಟು ಜನ ಈ ಒಂದು ದೇವಸ್ಥಾನಕ್ಕೆ ತಾವುಗಳೆಲ್ಲ ತನುಮನ ಧನದಿಂದ ಸಹಕಾರ ನೀಡಿದ್ದೀರಿ, ಸಹಕಾರ ನೀಡ್ತಾನೂ ಇದ್ದೀರಿ. ಮುಂದಿನ ದಿನಗಳಲ್ಲೂ ಸಹ ತಾವೆಲ್ಲರೂ ಸಹ ಸಹಕಾರ ನೀಡಿ ಆ ಒಂದು ದೇವರ ಕೃಪೆಗೆ ಪಾತ್ರ ಆಗಬೇಕಂತ ಮತ್ತೊಮ್ಮೆ ನಾನು ಕೋರ್ತಾ ಇದ್ದೇನೆ. ಹಾಗೂ ತಾಲೂಕು ಆಡಳಿತದಿಂದ ಬೇಕಾದಂಥ ಅಗತ್ಯವಾದ ಒಂದು ಸಹಕಾರ ಸಲಹೆಯನ್ನು, ಮಾರ್ಗದರ್ಶನವನ್ನು ಅಥವಾ ಒಂದು ಅವರಿಗೆ ಶಕ್ತಿಯನ್ನು ನಾವು ಸಹ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನೀಡ್ತೇವೆ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನ ಮಾತಾಡ್ತಾನೆ. ಯಾಕಂದ್ರೆ ಇದು ಭಾಷಣ ಮಾಡೋ ಸಂದರ್ಭ ಅಲ್ಲ, ದೈವದ ಸಂದರ್ಭ. ಚುನಾವಣಾ ಸಂದರ್ಭದಲ್ಲಿ ಈ ಒಂದು ಕಾರ್ಯ ನಡೀತಾ ಇದೆ. ಯಾವುದೇ ರೀತಿಯಲ್ಲಿ ನೀತಿ ಸಂಹಿತೆ ಉಲ್ಲಂಘನೆ ಆಗದಂತೆ ಎಲ್ಲ ಸಭಾಪತಿಗಳು ಸಹ ನಡೆಸ್ತಾ ಇದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಅವರಿಗೆ ಮತ್ತೊಮ್ಮೆ ತಾಲೂಕು ಆಡಳಿತದ ಶುಭಾಶಯವನ್ನು ತಿಳಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.
ಒಂದೆರಡು ಮಾತುಗಳನ್ನಾಡಿದ SA Prasad sir ಇವರಿಗೆ ತುಂಬ ಹೃದಯ ಧನ್ಯವಾದಗಳು. ಮುಂದೆ ಗೌರವ ಸಮರ್ಪಣೆ ಕಾರ್ಯಕ್ರಮ ಮುಂದುವರಿಯುತ್ತದೆ.
ಚುನಾವಣಾ ಕರ್ತವ್ಯದಲ್ಲಿರುವಂತಹ ಶ್ರೀಯುತ SA Prasad ಇವರು ನಮ್ಮಿಂದ ಬೀಳ್ಕೊಡ್ತಾ ಇದ್ದಾರೆ, ನಿರ್ಗಮಿಸ್ತಾ ಇದ್ದಾರೆ. ಅವರಿಗೆ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರು ಹಾಗೂ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರು ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಮುಂದಿನ ಕಾರ್ಯಕ್ರಮ ಮತ್ತೆ ಗೌರವ ಸಮರ್ಪಣಾ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕಾಗಿ.